ಹಾಯ್ ಗಾಯ್ಸ್, ಇವತ್ತು ಇವತ್ತಿನ ತರಗತಿಯಲ್ಲಿ ಲೋಕಸಭಾ ಚುನಾವಣೆ ಜೊತೆಗೆ ವಿಧಾನಸಭೆ ಚುನಾವಣೆಗಳು ನಡೀತು. ಯಾವ ರಾಜ್ಯಗಳಲ್ಲಿ ನಡೆಯಿತು, ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟು ಸ್ಥಾನಮಾನ ಹೊಂದಿತು, ನೆಕ್ಸ್ಟ್ ಯಾವ ಯಾವ ಪಕ್ಷ ಅಧಿಕಾರಕ್ಕೆ ಬಂದಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಓಕೆ, ಲೋಕಸಭಾ ಚುನಾವಣೆ ಜೊತೆಗೆ ದೇಶದಲ್ಲಿ ನಾಲ್ಕು ರಾಜ್ಯಗಳ ವಿಧಾನಸಭಾ ಚುನಾವಣೆ ನಡೆಯಿತು. Four states legislative assembly elections ಯಾವ್ಯಾವ ರಾಜ್ಯಗಳಲ್ಲಿ ನಡೀತು? ಕ್ವಶನ್ ಆಗೋ ಚಾನ್ಸಸ್ ತುಂಬಾ ಇದೆ. ಅರುಣಾಚಲ ಪ್ರದೇಶ, ಸಿಕ್ಕಿಂ, ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ. ಅರುಣಾಚ ಎ ಪಿ, ಅರುಣಾಚಲ ಪ್ರದೇಶ, ಆಂಧ್ರ ಪ್ರದೇಶ, ಸಿಕ್ಕಿಂ ಮತ್ತು ಒಡಿಸ್ಸಾ ರಾಜ್ಯಗಳಲ್ಲಿ ವಿಧಾನಸಭಾ ಚುನ್ ಚುನಾವಣೆಗಳು ನಡೆಯಿತು. ಕೇಂದ್ರ ಚುನಾವಣಾ ಆಯೋಗವು ಹದಿನೆಂಟನೇ ಲೋಕಸಭಾ ಚುನಾವಣೆಯೊಂದಿಗೆ ನಾಲ್ಕು ರಾಜ್ಯಗಳಾದಂತಹ ಅರುಣಾಚಲ ಪ್ರದೇಶ, ಸಿಕ್ಕಿಂ, ಆಂಧ್ರ ಪ್ರದೇಶ, ಒಡಿಸ್ಸಾ ರಾಜ್ಯಗಳ ಚುನಾವಣೆಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ನಡೆಸಿತು. ಇದರೊಂದಿಗೆ ವಿವಿಧ ರಾಜ್ಯಗಳ ಇಪ್ಪತ್ತಾರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯನ್ನು ನಡೆಸಿತು. ಓಕೆ, ಮೊದಲ ಬಾರಿಗೆ ಇಲ್ಲಿ ನೋಡಿ, ಅರುಣಾಚಲ ಪ್ರದೇಶದಲ್ಲಿ ವಿಧಾನಸಭಾ ಚ ವಿಧಾನಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರುಣಾಚಲ ಪ್ರದೇಶದ ವಿಧಾನಸಭೆಯಲ್ಲಿ ಅರವತ್ತು ಸ್ಥಾನಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಂದು ಚುನಾವಣೆ ಜರುಗಿತು. ಇದು ಅರುಣಾಚಲ ಪ್ರದೇಶದ ಹನ್ನೊಂದನೇ ವಿಧಾನಸಭಾ ಚುನಾವಣೆಯಾಗಿದೆ. ಅರುಣಾಚಲ ಪ್ರದೇಶದಲ್ಲಿ ಎಷ್ಟನೇ ಚುನಾವಣೆ ವಿಧಾನಸಭೆ ಚುನಾವಣೆ ಅಂತಂದರೆ ಹನ್ನೊಂದನೇ ವಿಧಾನಸಭಾ ಚುನಾವಣೆ. ಈ ಚುನಾವಣೆ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಎರಡರಂದು ಪ್ರಕಟವಾಯಿತು. ಈ ಚುನಾವಣೆಯಲ್ಲಿ ಭಾರತ ಜನತಾ ಪಕ್ಷವು ನಲವತ್ತಾರು ಸ್ಥಾನಗಳನ್ನು ಪಡೆದು ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಪಕ್ಷ ಐದು ಸ್ಥಾನಗಳನ್ನು ಪಡೆದು ಎರಡನೇ ಅತಿದೊಡ್ಡ ಪಕ್ಷವಾದರೆ ವಾಯಿತು. ಅರುಣಾಚಲ ಪ್ರದೇಶದಲ್ಲಿ ಬಿ ಜೆ ಪಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು, ಅರುಣಾಚಲ ಪ್ರದೇಶದ ನಿಕಟಪೂರ್ವ ಮುಖ್ಯಮಂತ್ರಿ ಪೆಮಾ ಖಂಡು ಅವರನ್ನು ಶಾಸಕಾಂಗ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಶಾಸಕಾಂಗ ಪಕ್ಷದ ನಾಯಕರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದರೆ ಪೆಮಾ ಖಂಡು ಅವರು ಆಯ್ಕೆಯಾಗಿದ್ದಾರೆ. ಇವರು ಮುಖ್ಯಮಂತ್ರಿಗಳು ಯಾರು ಆಯ್ಕೆಯಾಗಿದ್ದಾರೆ? ಬಿ ಜೆ ಪಿ ಪಕ್ಷದ ಪೆಮಾ ಖಂಡು ಅವರು ಆಯ್ಕೆಯಾಗಿದ್ದಾರೆ. ಪೆಮಾ ಖಂಡು ಯಾವ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅಂತಂದರೆ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಾರೆ. ನೆಕ್ಸ್ಟ್ ಸಿಕ್ಕಿಂ ರಾಜ್ಯ ಸಿಕ್ಕಿಂ ವಿಧಾನಸಭಾ ಚುನಾವಣೆ ನಡೆಯಿತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಸಿಕ್ಕಿಂ ರಾಜ್ಯದಲ್ಲಿ ವಿಧಾನಸಭೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಂದು, ಇದನ್ನು ಏಪ್ರಿಲ್ ಹತ್ತೊಂಬತ್ತರಂದು ಚುನಾವಣೆ ನಡೆಯಿತು. ಎಷ್ಟು ವಿಧಾನಸಭಾ ಚುನಾವಣಾ ವಿಧಾನಸಭಾ ಕ್ಷೇತ್ರಗಳಿದ್ವು ಅಂದರೆ ಹನ್ನೊಂದು ರಾಜ್ಯದ ವಿಧಾ ವಿಧಾನಸಭಾ ಚುನಾವಣೆ ಆಗಿದೆ. ಹನ್ನೊಂದನೇ ಇದು ಸಾರಿ ಇದು ಹನ್ನೊಂದನೇ ವಿಧಾನಸಭಾ ಚುನಾವಣೆ ಆಯಿತು. ಅರುಣಾಚಲ ಪ್ರದೇಶದ್ದು ಹನ್ನೊಂದನೇ ವಿಧಾನಸಭಾ ಚುನಾವಣೆ, ಅದೇ ರೀತಿ ಸಿಕ್ಕಿಂ ರಾಜ್ಯದ್ದು ಹನ್ನೊಂದನೇ ವಿಧಾನಸಭಾ ಚುನಾವಣೆ. ಎಷ್ಟನೇ ವಿಧಾನಸಭಾ ಚುನಾವಣೆ ಅಂದರೆ ಹನ್ನೊಂದನೇ ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಎರಡರಂದು ಫಲಿತಾಂಶ ಹೊರಬಿದ್ದಿತ್ತು. ಒಟ್ಟು ಎಷ್ಟು ಸ್ಥಾನಗಳಲ್ಲಿ ಅಂತಂದರೆ ಮೂವತ್ತೆರಡು ಸ್ಥಾನಗಳಲ್ಲಿ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಎಸ್ ಕೆ ಎಂ ಮೂವತ್ತೊಂದು ಸ್ಥಾನಗಳನ್ನು ಪಡೆದು, ಒಟ್ಟು ಮೂವತ್ತೆರಡು ಸ್ಥಾನಗಳಲ್ಲಿ ಎಸ್ ಕೆ ಎಂ ಪಾರ್ಟಿ ಮೂವತ್ತೊಂದನೇ ಸ್ಥಾನ ಮೂವತ್ತೊಂದು ಸ್ಥಾನಗಳನ್ನು ಪಡೆದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದರೆ, ಸಿಕ್ಕಿಂ ಡೆಮೊಕ್ರೆಟಿಕ್ ಪಕ್ಷ ಒಂದು ಸ್ಥಾನಕ್ಕೆ ತೃಪ್ತಿಕರವಾಗಬೇಕಾಯಿತು. ಬಹುಮತ ಪಡೆದಂತಹ ಎಸ್ ಕೆ ಎಂ ಪಕ್ಷ ಸರ್ಕಾರ ರಚಿಸಿತು. ನಿಕಟಪೂರ್ವ ಮುಖ್ಯಮಂತ್ರಿಯಾದಂತಹ ಪ್ರೇಮ್ ಸಿಂಗ್ ತಮಾಂಗ್ ಅವರನ್ನು ಶಾಸಕಾಂಗದ ನಾಯಕರನ್ನಾಗಿ, ಅಂದರೆ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಯಿತು. ಓಕೆ, ಅದೇ ರೀತಿ ಸಿಕ್ಕಿಂ ರಾಜ್ಯದ ಸಿಕ್ಕಿಂ ರಾಜ್ಯದ ವಿಧಾನಸಭೆ ಚುನಾವಣೆ ನಡೆಯಿತು. ಹನ್ನೊಂದನೇ ವಿನಾ ವಿಧಾನಸಭಾ ಚುನಾವಣೆ ಇದಾಗಿದೆ. ನೆಕ್ಸ್ಟ್ ಟೋಟಲ್ ಎಷ್ಟು ಕ್ಷೇತ್ರ, ಎಷ್ಟು ಸ್ಥಾನಗಳಲ್ಲಿ ಅಂದರೆ ಮೂವತ್ತೆರಡು, ಟೋಟಲ್ ಒಟ್ಟು ಮೂವತ್ತೆರಡು ಸ್ಥಾನಗಳಲ್ಲಿ ಮೂವತ್ತೊಂದು ಮೂವತ್ತೊಂದು ಸ್ಥಾನವನ್ನು ಎಸ್ ಕೆ ಎಂ ಪಕ್ಷ ಪಡೆದು ಇದರ ಮುಖ್ಯಮಂತ್ರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದರೆ ಪ್ರೇಮ್ ಸಿಂಗ್ ತಮಾಂಗ್. ಸಿಕ್ಕಿಂನ ರಾಜ್ಯದ ಮುಖ್ಯಮಂತ್ರಿ ಪ್ರೇಮ್ ಸಿಂಗ್ ತಮಾಂಗ್. ಅದೇ ರೀತಿ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಪೆಮು ಖಂಡ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಆಂಧ್ರ ಪ್ರದೇಶ ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಮೇ ಹದಿಮೂರರಂದು ಎಷ್ಟನೇ ವಿಧಾನಸಭೆ ಚುನಾವಣೆ ಅಂತಂದರೆ ಹದಿನಾರನೇದು. ಇದು ನೋಡಿ, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶದ್ದು ಹನ್ನೊಂದನೇದು ವಿಧಾನಸಭಾ ಚುನಾವಣೆ ಆದರೆ ಹನ್ ಆಂಧ್ರ ಪ್ರದೇಶ ಚುನಾವಣೆಯು ಹದಿಮೂರ ಸಾರಿ ಹದಿನಾರನೇ ವಿಧಾನಸಭಾ ಚುನಾವಣೆಯಾಗಿದೆ. ಆಂಧ್ರ ಪ್ರದೇಶದ ಎಷ್ಟನೇ ಚ ವಿಧಾನಸಭಾ ಚುನಾವಣೆ ಅಂದರೆ ಹದಿನಾರನೇ ವಿಧಾನಸಭಾ ಚುನಾವಣೆ. ಮೇ ಹದಿಮೂರರಂದು ಚುನಾವಣೆ ಜರುಗಿದ್ದು ಜೂನ್ ನಾ ಜೂನ್ ನಾಲ್ಕರಂದು ಫಲಿತಾಂಶ ಪ್ರಕಟವಾಯಿತು. ಎಷ್ಟು ಟೋಟಲ್ ವಿಧಾನಸಭಾ ಸ್ಥಾನಗಳಿದ್ದಾವೆ ಅಂತಂದರೆ ನೂರ ಎಪ್ಪತ್ತೈದು ವಿಧಾನಸಭಾ ಸ್ಥಾನಗಳಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವದ ಯಾವ ಪಾರ್ಟಿ ಅಂತಂದರೆ ತೆಲುಗು ದೇಶಂ ಪಾರ್ಟಿ ನೂರ ಮೂವತ್ತೈದು ಸ್ಥಾನಗಳನ್ನು ಪಡೆದು ಈ ಪಕ್ಷ ಆಡಳಿತಕ್ಕೆ ಬಂದಿತು. ಪವನ್ ಕಲ್ಯಾಣ್ ಅವರ ನೇತೃತ್ವದ ಜನಸೇನಾ ಪಕ್ಷ ಟೋಟಲ್ ಇಪ್ಪತ್ತೊಂದು ಸ್ಥಾನಗಳನ್ನು ಪಡೆದು ಎರಡನೇ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದರೆ, ನಿಕಟ ಪೂರ್ವ ಮುಖ್ಯಮಂತ್ರಿ ಆದಂತಹ ವೈ ಎಸ್ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಪಕ್ಷವಾದ ಯುವ ಯುವಜನ ಶ್ರಮಿಕ ರೈತ ಕಾಂಗ್ರೆಸ್ ಪಕ್ಷ ಹನ್ನೊಂದು ಸ್ಥಾನವನ್ನು ಪಡೆಯಿತು. ಬಹುಮತ ಪಡೆದಂತಹ ಟಿ ಡಿ ಪಿ ಅಂತಂದರೆ ತೆಲುಗು ದೇಶಂ ಪಾರ್ಟಿ ಇದರದ ಪಕ್ಷದ ಚಂದ್ರಬಾಬು ನಾಯ್ಡು ಅವರು ಶಾಸಕಾಂಗ ನಾಯಕನನ್ನಾಗಿ ಆಯ್ಕೆಯಾದರು. ಶಾಸಕಾಂಗದ ನಾಯಕ ಯಾರು ಅಂದರೆ ಸಿ ಎಂ ಯಾರಾಗಿದ್ದರು ಅಂದರೆ ಚಂದ್ರಬಾಬು ನಾಯ್ಡು ಅವರು ಆಗಿದ್ದಾರೆ. ನೆಕ್ಸ್ಟ್ ಸಿಕ್ಕಿಂನ ರಾಜ್ಯದ ಮುಖ್ಯಮಂತ್ರಿಯಾಗಿ ಪೆಮು ಸಿಂಗ್ ಪ್ರೇಮ್ ಸಿಂಗ್ ಅವರು ಆಯ್ಕೆ, ತಮಾಂಗ್ ಪ್ರೇಮ್ ಸಿಂಗ್ ತಮಾಂಗ್ ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿ. ಅದೇ ರೀತಿ ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿಯಾಗಿ ಇಲ್ಲಿದ್ದಾರೆ ನೋಡಿ ಯಾರು, ಪೆಮು ಖಂಡ ಅವರು ಅರುಣಾಚಲ ಪ್ರದೇಶ. ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರೇಮ್ ಸಿಂಗ್ ತಮಾಂಗ್. ಅದೇ ರೀತಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಚಂದ್ರಬಾಬು ನಾಯ್ಡು ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಒಡಿಸ್ಸಾದ ಚುನಾವಣೆ ಆಯಿತು. ಆಂಧ್ರ ಪ್ರದೇಶ, ಒಡಿಸ್ಸಾ, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶದ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು. ನೆಕ್ಸ್ಟ್ ಈ ಆ ಒಡಿಸ್ಸಾದ ಎಷ್ಟನೇ ವಿಧಾನಸಭಾ ಚುನಾವಣೆ ಅಂತಂದರೆ ಒಡಿಸ್ಸಾದ ವಿಧಾನಸಭಾ ನೂರ ನಲವತ್ತೇಳು ಸ್ಥಾನಗಳಿಗೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಒಂದರವರೆಗೆ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಜೂನ್ ನಾಲ್ಕರಂದು ಫಲಿತಾಂಶ ಹೊರಬಂದಿತು. ಇಪ್ಪತ್ತೈದು ವರ್ಷಗಳಿಂದ ಒಡಿಸ್ಸಾವನ್ನು ಆಳ್ವಿಕೆ ಮಾಡುತ್ತಿದ್ದ ಬಿಜು ಜನತಾ ಪಕ್ಷ ಬಿಜು ಜನತಾ ಪಕ್ಷ ಅಂತಂದರೆ ಬಿ ಜೆ ಡಿ ಪಕ್ಷ ಕೇವಲ ಐವತ್ತೊಂದು ಸ್ಥಾನ ಪಡೆದು ಅಧಿಕಾರವನ್ನು ಕಳೆದುಕೊಂಡಿತು. ಎಷ್ಟನೇ ಚುನಾವಣೆ ಅಂತಂದರೆ ವಿಧಾನಸಭಾ ಚುನಾವಣೆ ಅಂದರೆ ಇಪ್ಪತ್ತಾರನೇ ವಿಧಾನಸಭಾ ಚುನಾವಣೆಯಾಗಿದೆ. ನೆಕ್ಸ್ಟ್ ಬ ಸಾರಿ ಇದು ವಿಧಾನಸಭಾ ಚುನಾವಣೆ ಎಷ್ಟನೇ ಚುನಾವಣೆ ಅಂತಂದು ನೀವು ಕಾಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ, ಇದು ನನಗೆ ಅರ್ಥ ಆಗ್ತಾ ಇಲ್ಲ. ನೆಕ್ಸ್ಟ್ ಭಾರತೀಯ ಜನತಾ ಪಕ್ಷ ಟೋಟಲ್ ಎಷ್ಟು ಬಿ ಜೆ ಪಿಯಲ್ಲಿ ಎಪ್ಪತ್ತೆಂಟು ಸ್ಥಾನಗಳನ್ನು ಗಳಿಸೋದ್ರ ಮೂಲಕ ನೂರ ನಲವತ್ತೇಳು ಸ್ಥಾನಗಳಿಗೆ ಭಾರತೀಯ ಜನತಾ ಪಕ್ಷ ಎಪ್ಪತ್ತೆಂಟು ಸ್ಥಾನ ಪಡೆದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಒಡಿಸ್ಸಾದಲ್ಲಿ ಇದೇ ಮೊದಲ ಬಾರಿಗೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದ್ದು. ನೆಕ್ಸ್ಟ್ ಬಿ ಜೆ ಪಿ ಮುಖ್ಯಮಂತ್ರಿ ಆದಂತಹ ರಾಜ್ಯ ಯಾವುದಂದರೆ ಮೊದಲ ಬಾರಿಗೆ ಅಂತಂದರೆ ಒಡಿಸ್ಸಾ ಬರುತ್ತೆ. ನೆಕ್ಸ್ಟ್ ನನಗೆ ಇನ್ನೊಂದು ಕ್ವಶನ್ ಕೇಳಿದ್ದೇನೆ ಅಂತ ಯಾವುದಂದರೆ ಎಷ್ಟನೇ ಒಡಿಸ್ಸಾದ ಎಷ್ಟನೇ ವಿಧಾನಸಭಾ ಚುನಾವಣೆ ಹೀಗೆ ನಡೆದಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂತಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Next magic number. Okay, magic number ಅಂತಂದರೆ ಒಂದು ವಿಧಾನ ಒಟ್ಟು ಸ್ಥಾನಗಳಲ್ಲಿ ಅರ್ಧಕ್ಕಿಂತ ಒಂದು ಸ್ಥಾನ ಹೆಚ್ಚಿಗಿರುವುದೇ ಎಂದರ್ಥ. ಮ್ಯಾಜಿಕ್ ನಂಬರ್ ಪಡೆದಂತಹ ಪಕ್ಷ ಪಕ್ಷಗಳ ಒಕ್ಕೂಟವು ಸರ್ಕಾರವನ್ನು ರಚಿಸಲು ಸರಳ ಬಹುಮತ ಪಡೆದಿದೆ ಎಂದರ್ಥವಾಗುತ್ತದೆ. ಮ್ಯಾಜಿಕ್ ನಂಬರ್ ಅಂತಂದರೆ ಒಟ್ಟು ಕ್ಷೇತ್ರಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ನಂಬರನ್ನು ಹೊಂದಿದ್ರೆ ಅದಕ್ಕೆ ಮ್ಯಾಜಿಕ್ ನಂಬರ್ ಅಂತ ಹೇಳುತ್ತಾರೆ. ಒಟ್ಟು ವಿಧಾನಸಭೆಯ ಒಟ್ಟು ಸ್ಥಾನಗಳಲ್ಲಿ ಅರ್ಧಕ್ಕಿಂತ ಒಂದು ಸ್ಥಾನ ಹೆಚ್ಚಿಗಿರಬೇಕು, ಆ ಸ್ಥಾನ ಅದಕ್ಕೆ ಮ್ಯಾಜಿಕ್ ನಂಬರ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದು ಅರುಣಾಚಲ ಪ್ರದೇಶ, ಸಿಕ್ಕಿಂ ಮತ್ತು ಆಂಧ್ರ ಪ್ರದೇಶ, ಒಡಿಸ್ಸಾದಲ್ಲಿ ವಿಧಾನಸಭಾ ಚುನಾವಣೆ ವಿಧಾನಸಭೆಗಳ ಚುನಾವಣೆ ನಡೆಯಿತು. ಅವಕ್ಕೆ ಯಾವುದರ ದಿನಾಂಕ, ಯಾವ ಪಕ್ಷ ಅಧಿಕಾರಕ್ಕೆ ಬಂತು, ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತಂದು ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ ಈ ತರಗತಿಯಲ್ಲಿ. Thanks for watching guys. ಯಾವುದ್ರಲ್ಲಿ ಇದರಲ್ಲಿ ಯಾವುದನ್ನು ತಪ್ಪಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಸರಿಪಡಿಸಿಕೊಳ್ಳುತ್ತಿದ್ದೇನೆ. Thanks.